ನಮಸ್ಕಾರ ವೀಕ್ಷಕರೇ, welcome to Kushima YouTube channel. ಮೊದಲ ದಿನವೇ bigboss ಸ್ಪರ್ಧಿಗಳಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, bigboss ಮನೆಗೆ ಒಮ್ಮೆ ಎಂಟ್ರಿ ಕೊಟ್ಟರೆ ಅಟ್ಲೀಸ್ಟ್ ಒಂದು ವಾರ ಆದರೂ ಆರಾಮಾಗಿ ಇರ್ಬೋದು ಅಂದ್ಕೊಂಡಿದ್ದ ಸ್ಪರ್ಧಿಗಳಿಗೆ bigboss ಬೆಳಬೆಳಗ್ಗೆನೇ ನಿಜಕ್ಕೂ ಒಂದು ಬಿಗ್ ಶಾಕನ್ನೇ ಕೊಟ್ಟಿದ್ದಾರೆ. bigboss ಸ್ಪರ್ಧಿಗಳಿಗೆ ಕೊನೆಯದಾಗಿ ಬಂದ ಮೂರು ಜನ ಸ್ಪರ್ಧಿಗಳಲ್ಲಿ ಸೂಕ್ತ ಕಾರಣ ನೀಡಿ ಒಬ್ಬ ಸ್ಪರ್ಧಿಯನ್ನು ಉಳಿದ ಸ್ಪರ್ಧಿಗಳು ಎಲಿಮಿನೇಟ್ ಮಾಡುವಂತೆ ಸೂಚಿಸಿದ್ದಾರೆ. ಇದರಂತೆ ಬಿಗ್ ಮನೆಯ ಸ್ಪರ್ಧಿಗಳಲ್ಲಿ ಬಿಸಿ ಬಿಸಿ ಚರ್ಚೆ ಶುರುವಾಗಿದ್ದು, ಸ್ಪರ್ಧಿಗಳು ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ತಮ್ಮ ಅಸ್ತಿತ್ವಕ್ಕಾಗಿ ಹಾಗೂ ಉಳಿವಿಗಾಗಿ ಹೋರಾಟ ಮಾಡುವಂತಾಗಿದೆ. ಅಂತಿಮವಾಗಿ ಯಾವ ಸ್ಪರ್ಧಿ ಹೊರಹೋಗಲು ನಾಮಿನೇಟ್ ಆಗ್ತಾರೆ? ನಿಜಕ್ಕೂ ಒಬ್ಬ ಸ್ಪರ್ಧಿ ದೊಡ್ಡ ಮನೆಯಿಂದ ಆಚೆ ಹೋಗ್ತಾರಾ? bigboss ಮತ್ತೇನಾದರೂ ಟ್ವಿಸ್ಟ್ ಕೊಡ್ತಾರಾ? ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.